ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ರಾಕ್ ಗಾರ್ಡನ್ ಲೋಕಾರ್ಪಣೆಗೊಳಿಸಿದ ಸಚಿವ ಎಚ್ ಕೆ ಪಾಟೀಲ್. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಸಿಂಗಟಾಲೂರು ಗ್ರಾಮದ ಶ್ರೀ ವೀರಭದ್ರೇಶ್ವರ ಸುಕ್ಷೇತ್ರದಲ್ಲಿ ನಿರ್ಮಾಣಗೊಂಡಿರುವ ದೇಶೀಯ ಗ್ರಾಮೀಣ ಸೊಗಡಿನ ಮಾದರಿಯ ಶ್ರೀ ವೀರಭದ್ರೇಶ್ವರ ಉದ್ಯಾನವನ್ನು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಎಚ್ ಕೆ ಪಾಟೀಲ್, ಸಿಂಗಟಾಲೂರು ವೀರಭದ್ರೇಶ್ವರ ಸುಕ್ಷೇತ್ರದಲ್ಲಿ ಗ್ರಾಮೀಣ ಸೊಗಡು ಬಿಂಬಿಸುವ, ಯುವಕರನ್ನು ಆಕರ್ಷಿಸುವ ಹಾಗೂ ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಕಲಾಕೃತಿಗಳನ್ನು ಪರಿಚಯಿಸುವ ರಾಕ್ ಗಾರ್ಡನ್ ಈ ಭಾಗದಲ್ಲಿ ಮೆರುಗು ಹೆಚ್ಚಿಸುತ್ತೆ ಎಂದರು. ಪ್ರವಾಸೋದ್ಯಮ ಇಲಾಖೆ ಮಾಡುವ ಕೆಲಸವನ್ನು ಭಕ್ತರ ಸಹಕಾರದಿಂದ ದೇವಸ್ಥಾನದ ಕಮಿಟಿಯವರು ಅಭಿವೃದ್ಧಿಪಡಿಸಿರುವುದು ಶ್ಲಾಘನೀಯವಾಗಿದೆ ಎಂದು ಸಚಿವ ಎಚ್ ಕೆ ಪಾಟೀಲ್ ಹೇಳಿದರು. ಜನರು ಬೇರೆ ಕಡೆ ಪ್ರವಾಸ ಮಾಡುವುದಕ್ಕಿಂತ ಪ್ರವಾಸಿಗರಿಗೆ ಹೃದಯದಲ್ಲಿ ಅಚ್ಚಳಿಯದೆ ಉಳಿಯಲು ದೇವಸ್ಥಾನದ ಬಳಿ ಗುಡ್ಡದಲ್ಲಿ ರಾಕ್ ಗಾರ್ಡನ್ ನಿರ್ಮಿಸಿರುವುದು ಖುಷಿ ಪಡುವ ವಿಚಾರವಾಗಿದ್ದು, ಶ್ರೀ ವೀರಭದ್ರೇಶ್ವರ ಕಮಿಟಿಗೆ ಯಾತ್ರಿ ನಿವಾಸಕ್ಕೆ ಮತ್ತು ತೂಗು ಸೇತುವೆ ಅಭಿವೃದ್ಧಿಪಡಿಸುವುದಕ್ಕೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಒಂದು ಕೋಟಿ ರೂಪಾಯಿ ಅನುದಾನ ಮೀಸಲು ಇಡಲಾಗುವುದು ಎಂದು ಸಚಿವ ಎಚ್ ಕೆ ಪಾಟೀಲ್ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರಾದ ಕರಿಬಸಪ್ಪ ವಿ ಹಂಚನಾಳ್, ಮಾಜಿ ಶಾಸಕರಾದ ಜಿ ಎಸ್ ಗುಡ್ಡದೇವರಮಠ್, ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಮಾಜಿ ಶಾಸಕರಾದ ರಾಮಕೃಷ್ಣ ದೊಡಮನಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮೈಲಾರಪ್ಪ ಉದ್ದಂಡಿ, ಸುಜಾತ ದೊಡಮನಿ, ವಾಸಣ್ಣ ಕುರುಡ ಕುರುಡಗಿ, ವೈ ಎನ್ ಗೌಡ್ರ ಸೇರಿದಂತೆ ಇನ್ನೂ ಹಲವು ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಏನು ಅಡಚಣೆಯೊಳಗೆ ಹೋಗ್ತದೋ ಏನು ಸಾಕಷ್ಟು ಆದಾಯ ಐತದ. ಅವರು ನನಗೆ ಹೇಳಿದಾಗ ಭಾಳ ಸಮಾಧಾನ ಆಯ್ತು. ನನಗೆ ಯಾವ ಇದು ಆ ತಿರುಪತಿಗೆ ಹೋಗಿ ಕೇಳ್ರಿ ನೀವು, ಏ ಇದು ಭಾಳ ಕೆಲಸ ಅದ್ರಿ, ಭಾಳ ಬೇಕು ಇಲ್ಲಿ ಹಣ ಅಂತ. ಇವ್ರು ಹಾಗೆ ಹೇಳಿದ್ರು, ಏ ಎಪ್ಪತ್ತು ಎಂಬತ್ತು ಲಕ್ಷದ ಮೇಲೆ ಬರ್ತದೆ ವರ್ಷ, ನಾವು ಮೇಂಟೆನೆನ್ಸ್ ಮಾಡಿ ಅಭಿವೃದ್ಧಿ ಕೆಲಸಕ್ಕೂ ಸಹಿತ ಸಾಕಷ್ಟು ಹಣ ನಮ್ಮಲ್ಲಿ ಉಳಿತದ ಅನ್ನೋ ಮಾತನ್ನ ಹೇಳೋದ್ರ ಮೂಲಕ ಪ್ರಾಮಾಣಿಕವಾದ ಅವರ ಅಭಿವೃದ್ಧಿ ಕೆಲಸದಲ್ಲಿ ತೊಡಗುವಿಕೆ ಏನಿದೆ ಅದನ್ನ ತಿಳಿಸಿದರು. ಪ್ರವಾಸೋದ್ಯಮದ ಸಚಿವನಾಗಿ ಇಷ್ಟು ಉತ್ತಮವಾಗಿ ಬೆಳೆದಿರ್ತಕ್ಕಂಥ ಈ ಒಂದು ಶ್ರೀ ವೀರಭದ್ರೇಶ್ವರ ಪ್ರದೇಶ, ಇಲ್ಲಿರ್ತಕ್ಕಂಥ ಕಲೆ, ಇಲ್ಲಿರ್ತಕ್ಕಂಥ ಉದ್ಯಾನವನ, ನದಿಯ ಮೇ ದಂಡೆ ಮೇಲೆ ನಿಂತ್ಕೊಂಡು ಅದ್ಭುತವಾಗಿರ್ತಕ್ಕಂಥ ದೃಶ್ಯವನ್ನು ನೋಡುವಂಥ ಸೌಭಾಗ್ಯ, ಇದೆಲ್ಲ ಸಿಗೋದು ಬಹಳ ಕಠಿಣ.